2024ರ ವೇಳೆಗೆ ಪ್ರತಿ ಗ್ರಾಮೀಣ ಮನೆಗೆ ಶುದ್ಧ ಕುಡಿಯುವ ನೀರಿನ ಸಂಪರ್ಕ ಒದಗಿಸುವ ಗುರಿಯೊಂದಿಗೆ ಜಾರಿಯಾಗಿರುವ ಜಲಜೀವನ್ ಮಿಷನ್ ಹರ್ ಘರ್ ಜಲ್ ಯೋಜನೆ ಕೋಲಾರ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ. ಕೋಲಾರ ತಾಲೂಕಿನ ಹರಟಿ ಗ್ರಾಮ ಪಂಚಾಯಿತಿ ಕೆಂಚಾಪುರ ಮತ್ತು ಕುರುಬರಹಳ್ಳಿಯಲ್ಲಿ ಕೊಳವೆ ಅಳವಡಿಸುವಿಕೆ ಸೇರಿ ನೀರು ಸಂಪರ್ಕ ಕಲ್ಪಿಸುವ ಕಾಮಗಾರಿಗಳು ತ್ವರಿತಗತಿಯಲ್ಲಿ ಸಾಗಿವೆ. ಈ ಕುರಿತು ಸ್ಥಳೀಯರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ.
ನೀರು ಇಡೋಕ್ಕಾಗಲ್ಲ.
ದೂರದರ್ಶನದೊಂದಿಗೆ ಸ್ಥಳೀಯರಾದ ಲಕ್ಷ್ಮಮ್ಮ, ಈ ಹಿಂದೆ ನೀರಿನ ಕೊರತೆ ಅನುಭವಿಸಿದ್ದೆವು. ಸರಿಯಾದ ಸಮಯಕ್ಕೆ ನೀರು ದೊರೆಯುತ್ತಿರಲಿಲ್ಲ. ಹೀಗಾಗಿ ದಿನನಿತ್ಯದ ಕಾರ್ಯಗಳಿಗೆ ತೊಂದರೆಯಾಗುತ್ತಿತ್ತು. ಈಗ ಕೊಳವೆ ಅಳವಡಿಸುತ್ತಿರುವುದರಿಂದ ಮುಂದಿನ ದಿನಗಳಲ್ಲಿ ನೀರಿನ ಸಮಸ್ಯೆ ನೀಗಿಸಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ನಾವು ಬೆಳಗ್ಗೆ ಕೆಲ್ಸಕ್ಕೆ ಹೋಗೋರು ಯಾವಾಗಂದ್ರೆ ಅವಾಗ ಬಿಡ್ತಾಯಿದ್ರು. 8 ಗಂಟೆಗೆ ಬಿಡೋರು, 7 ಗಂಟೆಗೆ ಬಿಡೋರು. ಅವಾಗ ಅನುಕೂಲ ಹಿಡ್ಕೊಳಕ್ ಅನುಕೂಲ ಇಲ್ಲ. ನಾವು ಕೆಲಸ ಮಾಡೋರು ಕಷ್ಟ ಇತ್ತು. ಇವಾಗ ಕಷ್ಟ ಏನಿಲ್ಲ ಸರ್, ನಮ್ಗೆ ಅನುಕೂಲ ಐತೆ. ಪೈಪ್ ಹಾಕ್ತಾಯಿದ್ದಾರೆ, ಮನೆ ಮನೆ ಕೂನಲ್ಲಿ ಹಾಕ್ತಾಯಿದ್ದಾರೆ. ಇವಾಗ ಅನುಕೂಲ ಇದೆ ಸರ್ ನಮಗೆ.
ಬಟ್ ಈಗ ಜಲಜೀವನ್ ಮಿಷನ್ನಿಂದಾಗಿ ನಮಗೆ ಟೈಮೆಲ್ಲ ಸೇವ್ ಆಗ್ತಾಯಿದೆ.
ಸ್ಥಳೀಯರಾದ ಚಿತ್ರಾ, ಮನೆಯಲ್ಲಿ 4 ಜನರಿದ್ದು ದಿನನಿತ್ಯದ ಕೆಲಸಗಳಿಗೆ ಸಮರ್ಪಕವಾಗಿ ನೀರು ದೊರೆಯದೆ ತೊಂದರೆಯಾಗುತ್ತಿತ್ತು.
ಮತ್ತು ಯಾವಾಗ ಬೇಕಾದರೂ ನೀರು ಮತ್ತು ಟಿಫನ್ ಎಲ್ಲ ನಮಗೆ
ಆದರೆ ಜಲಜೀವನ್ ಮಿಷನ್ ಯೋಜನೆಯ ಅನುಷ್ಠಾನದಿಂದ ನೀರಿನ ಸಮಸ್ಯೆಗಳಿಗೆ ಪರಿಹಾರ ದೊರೆಯಬಹುದೆಂಬ ನಂಬಿಕೆ ಇದೆ ಎಂದರು.
ಮೊದಲೆಲ್ಲ ನೀರು ಬಂದು ನೀರು ಹಿಡ್ಕೊಬರ್ಬೇಕಾಗಿತ್ತು. ಬಟ್ ಈಗ ಇತ್ತೀಚಿನ ದಿನಗಳಲ್ಲಿ ಜಲಜೀವನ್ ಮಿಷನ್ನಿಂದ ಮನೆ ಮನೆ ಹತ್ರನೂ ನಲ್ಲಿಗಳು ಹಾಕಿಸ್ತಾ ಇರೋದ್ರಿಂದ ನೀರಿಗೆ ಅಷ್ಟೊಂದು ತೊಂದರೆ ಆಗ್ತಾ ಇರಲಿಲ್ಲ. ಆದ್ದರಿಂದ ಇದು ಒಂದು ತುಂಬ ಉತ್ತಮವಾದಂತಹ ಒಂದು ಯೋಜನೆಯಾಗಿದೆ.
ಮತ್ತೋರ್ವ ಸ್ಥಳೀಯರಾದ ರೇಣುಕಾ, ಪ್ರತಿದಿನ ಬರುವ ಅಲ್ಪ ಪ್ರಮಾಣದ ನೀರನ್ನು ಕೊಡ ಹಾಗೂ ಡ್ರಮ್ನಲ್ಲಿ ಶೇಖರಿಸಿ ಇಡುತ್ತಿದ್ದೇವೆ.
ಫಸ್ಟ್ ನಾವು ಇವಾಗ ಬಿಡೋ ಇದ್ರಲ್ಲಿ ನೋಡಿದ್ರೆ ನಾವು ಬಕೆಟ್ಗೆ, ಸಿಂಟೆಕ್ಸ್ಗೆ ಮತ್ತು
ಇದರಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು ಸ್ವಚ್ಛತೆ ಕಾಪಾಡಲು ಸಾಧ್ಯವಾಗುತ್ತಿಲ್ಲ.
ಡ್ರಮ್ಗೆ ಇದೆಲ್ಲ ತುಂಬಿಸ್ಕೋಬೇಕು.
ಜಲಜೀವನ ಮಿಷನ್ ಅಡಿಯಲ್ಲಿ ಪ್ರತಿದಿನ ನೀರು ಎಲ್ಲರಿಗೂ ಸಮ ಪ್ರಮಾಣದಲ್ಲಿ ಬರುವುದು ನೀರಿನ ತೊಂದರೆ ನಿವಾರಿಸಬಹುದು ಎಂದರು.
ಈಗ ಜಲಜೀವನ ಯೋಜನೆಯಿಂದ ನಮಗೆ ಅನುಕೂಲ ಆಗ್ತಾ ಇದೆ. ಆದ್ದರಿಂದ ಇವಾಗ ಮನೆ ನೀರಿದ್ದರೆ ಜಾಸ್ತಿ ಸ್ವಚ್ಛತೆ ಮಾಡ್ಕೋಬೋದು. ಮತ್ತು ನಾವು ನೀರಿಗೋಸ್ಕರ ಟೈಮನ್ನು ವೇಸ್ಟ್ ಮಾಡಲ್ಲ.
ನಮ್ಮೂರನ್ನ ಆಯ್ಕೆ ಮಾಡಿಕೊಂಡು ಮೊದಲನೇ ಬಾರಿಗೆ ಇಲ್ಲಿ ಕೆಲಸ ನಡೀತಾ ಇದೆ.
ಗ್ರಾಮ ಪಂಚಾಯಿತಿ ಸದಸ್ಯ ಗಿರೀಶ್, ಊರಿನಲ್ಲಿ ಈ ಹಿಂದೆ ನೀರಿನ ವ್ಯವಸ್ಥೆ ಸಮರ್ಪಕವಾಗಿರಲಿಲ್ಲ.
ಒಂದು ವಾರದಿಂದ ಎಲ್ಲ ಪೈಪ್ಲೈನ್ಸ್ ಮಾಡ್ತಾ ಇದ್ದಾರೆ.
ಈಗ ಜಲಜೀವನ ಮಿಷನ್ ಯೋಜನೆಯಿಂದ ಎಲ್ಲ ಮನೆಗಳಿಗೂ ಸಮರ್ಪಕವಾಗಿ ನಿರಂತರವಾಗಿ ನೀರು ಸಿಗಲಿದೆ.
ಏನು ಈ JJM ಸ್ಕೀಮಲ್ಲಿ ನಮಗೆ ಒಂದು ಇನ್ಫಾರ್ಮೇಷನ್ ಪ್ರಕಾರವಾಗಿ ಕುಡಿಯುವಂಥ ನೀರು, ಶುದ್ಧವಾದಂಥ ಕುಡಿಯುವಂಥ ನೀರನ್ನು ಮನೆ ಮನೆಗೆ 24 ಗಂಟೆಗಳ ಕಾಲ ಒದಗಿಸ್ಬೇಕಂತ ಒಂದು ಸ್ಕೀಮ್ ಅಂತ ತಿಳ್ಕೊಂಡಿದ್ದೀವಿ.
ಅದಕ್ಕಾಗಿ ಪ್ರತಿ ಮನೆಗೂ ಮೀಟರ್ ಅಳವಡಿಸಲಾಗಿದೆ. ಇದರಿಂದ ತಗ್ಗು ಮತ್ತು ಎತ್ತರದ ಪ್ರದೇಶಗಳಿಗೂ ನೀರು ಸಿಗುವಂತಾಗಲಿ. ಊರಿನಲ್ಲಿರುವ ಎಲ್ಲಾ 110 ಮನೆಗಳಿಗೆ ನೀರಿನ ಸಂಪರ್ಕ ಕಲ್ಪಿಸಿಕೊಡಲಾಗುತ್ತಿದೆ ಎಂದು ತಿಳಿಸಿದರು.
ಅದ್ರ ಪ್ರಕಾರವಾಗಿ ಕೆಲಸ ನಡೀತಾ ಇದೆ. ಈಗೆಲ್ಲ ಪೈಪ್ಲೈನ್ ಮಾಡಿದ್ದಾರೆ. ಇನ್ನೊಂದು ವಾರದಲ್ಲಿ ಎಲ್ಲ ನೆಲ್ಲಿಗಳು ಫಿಟ್ ಮಾಡ್ತಾರೆ. ಒಳ್ಳೆ ರೆಸ್ಪಾನ್ಸ್ ಇದೆ ಊರಲ್ಲಿ. ಎಲ್ಲ ಮನೆಗಳವ್ರೂ ಸಹಾಯ ಮನೆಗಳು ಸಹಾಯದಿಂದ, ಒಂದು ಸಹಕಾರದಿಂದ ಮಾಡಿಸ್ಕೊಳ್ತಾ ಇದ್ದಾರೆ.